ಸಮಾಜ ಸೇವಕ ಸಂದೀಪ್ ಬಿ ರೆಡ್ಡಿ ಚಿಕ್ಕಬಳ್ಳಾಪುರ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷ. ಸರಳತೆಯಿಂದಲೇ ಹೆಸರುವಾಸಿಯಾಗಿರುವ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಬಿಜೆಪಿ ಯುವ ಮುಖಂಡ ಸಂದೀಪ್ ಬಿ ರೆಡ್ಡಿ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಚುನಾವಣಾಧಿಕಾರಿ ಎಸ್ಎನ್ ರಾಜಣ್ಣ ಹಾಗೂ ರಾಜ್ಯ ವಕ್ತಾರ ಅಶ್ವಥ್ ನಾರಾಯಣ ಅವರು ಸುದ್ದಿಗೋಷ್ಠಿಯಲ್ಲಿ ಸಂದೀಪ್ ರೆಡ್ಡಿ ಅವರ ಹೆಸರು ಘೋಷಣೆ ಮಾಡಿದರು. ಬಹುಮತ ಹಾಗೂ ಸಹಮತದಿಂದ ಆಯ್ಕೆಯಾದ ನೂತನ ಜಿಲ್ಲಾಧ್ಯಕ್ಷ ಸಂದೀಪ್ ರೆಡ್ಡಿ ಜಿಲ್ಲೆಯಲ್ಲಿ ಪಕ್ಷವನ್ನ ಇನ್ನಷ್ಟು ಬಲಪಡಿಸಿ ಸಂಘಟಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡುವುದರಲ್ಲಿ ಸಂಶಯವಿಲ್ಲ. ಹತ್ತಿರದಲ್ಲೇ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಹಾಗೂ ಸ್ಥಳೀಯ ಚುನಾವಣೆ ಬರಲಿದೆ. ಹೀಗಾಗಿ ನೂತನ ಅಧ್ಯಕ್ಷರಿಗೆ ಜವಾಬ್ದಾರಿ ಹೆಚ್ಚಾಗಿದೆ. ಪಕ್ಷವನ್ನ ತಳಮಟ್ಟದಿಂದ ಗಟ್ಟಿಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾರೆ ಎಂಬುದು ಭರವಸೆ ಇದೆ. ಅವರು ಯಶಸ್ಸು ಕಾಣಲಿ ಎಂದು ನೂತನ ಜಿಲ್ಲಾಧ್ಯಕ್ಷರಿಗೆ ರಾಜ್ಯ ವಕ್ತಾರ ಅಶ್ವಥ್ ನಾರಾಯಣ್ ಶುಭ ಕೋರಿದರು.
ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತೆ ಸದಸ್ಯತ್ವ ಅಭಿಯಾನ. ಅಲ್ಲಿಂದ ಬಂದು ಸಕ್ರಿಯ ಸದಸ್ಯತ್ವ ಅಭಿಯಾನ. ಸಕ್ರಿಯ ಸದಸ್ಯತ್ವ ಅಭಿಯಾನ ಆದಮೇಲೆ ಬೂತ್ ಸಮಿತಿಗಳ ಆಯ್ಕೆ, ಬೂತ್ ಸಮಿತಿಯ ಅಧ್ಯಕ್ಷರ ಆಯ್ಕೆ, ಬೂತ್ ಸಮಿತಿಯ ಅಧ್ಯಕ್ಷರ ಆಯ್ಕೆ ಆದಮೇಲೆ ಮಂಡಲ ಅಧ್ಯಕ್ಷರ ಅಭಿಪ್ರಾಯ ಸಂಗ್ರಹ, ಅದಾದಮೇಲೆ ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಮಾಡ್ತಕ್ಕಂಥದ್ದು, ಆಯ್ಕೆ ಮಾಡಿದ್ಮೇಲೆ ಪಟ್ಟಿಯನ್ನು ರಾಜ್ಯಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಚುನಾವಣೆ ಪ್ರಕ್ರಿಯೆ. ಇದು ನಿರಂತರವಾಗಿ ನಡ್ಕೊಂಡ್ಬಂದಿರತಕ್ಕಂಥದ್ದು. ನಮ್ಮ ಪಕ್ಷದಲ್ಲಿ ಬಹುಮತ ಅನ್ನೋದಕ್ಕಿಂತಲೂ ಸಹಮತದೊಂದಿಗೆ ನಡೀತಕ್ಕಂಥ ಸಂಘಟನಾ ಪರ್ವದ ಚುನಾವಣೆಗಳಿವೆಲ್ಲ ಬಹುಮತದೊಂದಿಗೆ ನಡೆಯುವಂಥದ್ದೆಲ್ಲವೂ ಸಹಮತದೊಂದಿಗೆ ಆಗುವಂಥದ್ದು. ರಾಜ್ಯ ಅಧ್ಯಕ್ಷರಿಂದ ಹಿಡ್ಕೊಂಡು ಕನಿಷ್ಠ ಬೂತ್ ಅಧ್ಯಕ್ಷನವರೆಗೂ ಸಹ ಎಲ್ಲವೂ ಚರ್ಚೆ ಮಾಡೇ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಸೆಪ್ಟೆಂಬರ್ 4 ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡೋದ್ರ ಮುಖೇನ ನಮ್ಮ ಈ ಸಂಘಟನಾ ಪರ್ವ ಪ್ರಾರಂಭ ಆಯಿತು. ಇವತ್ತು ಸುಮಾರು ಜಿಲ್ಲೆಗಳ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಾಳೆ ನಾಡದ್ರೊಳಗಡೆ ಬಹುತೇಕ ಇನ್ನು ಬಾಕಿ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರ ಆಯ್ಕೆಗಳು ಪ್ರಾರಂಭ ಮುಗಿಯುತ್ತೆ. ಇದಾದಮೇಲೆ ಮತ್ತೆ ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆ ಆದಮೇಲೆ ಮಂಡಲ ಅಧ್ಯಕ್ಷರುಗಳನ್ನು ಘೋಷಣೆ ಮಾಡುವಂಥದ್ದು ಕಾರ್ಯಕ್ರಮ ಇದೆ. ಈಗಾಗಲೇ ಮಂಡಲ ಅಧ್ಯಕ್ಷರ ಬಗ್ಗೆಯೂ ಸಹ ಹೆಸರುಗಳು ಬಂದಿದೆ. ಆ ಹೆಸರುಗಳನ್ನು ನಾವು ರಾಜ್ಯ ಕಾರ್ಯಾಲಯಕ್ಕೆ ಕಳಿಸ್ಕೊಟ್ಟಾಗಿದೆ. ಈಗ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ರಾಮಲಿಂಗಪ್ಪನವರು, ನೂತನ ಅಧ್ಯಕ್ಷರು ಮತ್ತು ಚುನಾವಣಾಧಿಕಾರಿಗಳು ಕೂತ್ಕೊಂಡು ಮತ್ತೊಮ್ಮೆ ಮಂಡಲ ಅಧ್ಯಕ್ಷನ ಆಯ್ಕೆ ಮಾಡಿ ಪೂರ್ಣ ಪ್ರಮಾಣದ ಕಮಿಟಿಯನ್ನು ಶುಕ್ರವಾರ ಮಾಡಬೇಕು ಅಂತ ಯೋಚನೆ ಇದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಶ್ರೀಯುತ ರಾಮಲಿಂಗಪ್ಪನವರು, ನಾನು ಅವ್ರ ಬಗ್ಗೆ ಭಾಳ ದಿನದಿಂದ ಗೊತ್ತಿತ್ತು. ಆದರೆ ಈ ಜಿಲ್ಲೆಗೆ ಸಭೆಗೆ ಬಂದಮೇಲೆ ಒಂದು 2-3 ದಿನ ಅವ್ರ ಜೊತೆ ಮಾತಾಡಿದೆ, ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬಂದೆ. ಸುಮಾರು 2018 ಡಿಸೆಂಬರ್ನಲ್ಲಿ ಅವರು ಈ ಜಿಲ್ಲೆಯ ಅಧ್ಯಕ್ಷರಾಗಿ ನಿಯುಕ್ತಿಗೊಂಡ ಮೇಲೆ 808 ಕಾರ್ಯಕ್ರಮ ಮಾಡಿದ್ದಾರೆ. ನಾನು ನೋಡಿ ಸುಸ್ತಾಗೋಯ್ತು ಅವರು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ನೋಡಿ. ಆ ಮನುಷ್ಯ ಹೆಚ್ಚಿಗೆ ಮಾತಾಡೋದಿಲ್ಲ, ಭಾಳ ಸೈಲೆಂಟಾಗಿ ತನ್ನ ಕೆಲಸ ತಾನು ಮಾಡ್ತಾ ಇರ್ತಾರೆ. ಮತ್ತು ನಾನೆಲ್ಲ ಅವ್ರ ಮನೆಯಲ್ಲಿ ಎಲ್ಲ ತೋರಿಸಿದ್ರು ನನಗೆ ಅವ್ರು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ. ಅವ್ರು ಕಳೆದ ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಭಾಳ ಕ್ರೈಸಿಸ್ ಪೀರಿಯಡಲ್ಲಿ ಅವ್ರು ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಕೋವಿಡ್ನಂಥ ಸಂಕಷ್ಟ ಕಾಲದಲ್ಲಿ ಜನ ಈಚೆಗೆ ಬರದೇ ಇರೋಕ್ಕಾಗದಂಥ ಸಂದರ್ಭದಲ್ಲಿ ಅವರು ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಸಾಕಷ್ಟು ಯಶಸ್ವಿಗಳನ್ನು ನಾವು ಕಂಡಿದ್ದೀವಿ. ಉತ್ತಮವಾದಂಥ ಸಂಘಟನಾತ್ಮಕ ಚಟುವಟಿಕೆಗಳನ್ನು ಮಾಡಿದ್ದಾರೆ. ಮುಂದಿನಲ್ಲಿ ಅವರು ಸಹ ಇನ್ನು ಮುಂದೆನೂ ಸಹ ಪಕ್ಷದಲ್ಲಿ ಸಕ್ರಿಯವಾಗಿ ಇರ್ತಾರೆ. ಬೇರೆ ಬೇರೆ ಜವಾಬ್ದಾರಿಗಳನ್ನು ಅವರಿಗೆ ಕೊಡೋದಿದೆ ಪಾರ್ಟಿ. ಯಶಸ್ವಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಶ್ರೀಯುತ ರಾಮಲಿಂಗಪ್ಪನವ್ರಿಗೆ ನಾನು ಈ ಜಿಲ್ಲೆಯ ಸಂಘಟನಾ ಪರ್ವದ ಅಬ್ಸರ್ವ್ ಆಗಿ ನಾನು ಬಂದಿದ್ದೆ. ನನಗೆ 4 ಜಿಲ್ಲೆಗಳ ಜವಾಬ್ದಾರಿ ಇತ್ತು. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರದ ಚುನಾವಣಾಧಿಕಾರಿ ಮತ್ತು ಚಾಮರಾಜನಗರ ಜಿಲ್ಲೆಯ ಜವಾಬ್ದಾರಿ ಇತ್ತು. ಚಿಕ್ಕಬಳ್ಳಾಪುರದಲ್ಲಿ ಶ್ರೀಯುತ ರಾಮಲಿಂಗಪ್ಪನವರು ಅವರ ತಂಡ ಉತ್ತಮವಾಗಿ ಕೆಲಸ ಮಾಡಿದೆ. ಅವರ ನೇತೃತ್ವದಲ್ಲಿ ಪಕ್ಷ ಬಲವರ್ಧನೆಗೊಂಡಿದೆ. ಇನ್ನು ಮುಂದಿನ ದಿನದಲ್ಲೂ ಸಹ ಅದೇ ರೀತಿ ಹೊಸದಾಗಿ ನೂತನವಾಗಿ ನಿಯುಕ್ತಿಗೊಂಡಿರ್ತಕ್ಕಂಥ ಸಂದೀಪ್ ಅವರ ನೇತೃತ್ವದಲ್ಲಿ ಸಂಘಟನಾ ಪರ್ವ ಚೆನ್ನಾಗಿ ಕೆಲಸಗಳನ್ನು ಮಾಡಬೇಕಾಗ್ತದೆ. ಮುಂದೆ ನಮಗೆ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತದೆ. ಅವರು ಈ ಜವಾಬ್ದಾರಿ ತೆಗೆದುಕೊಂಡು ಉತ್ತಮವಾಗಿ ಕೆಲಸವನ್ನು ಮಾಡ್ತಾರೆ. ಜೊತೆಯಲ್ಲಿ ತಂಡಗಳನ್ನು ನೇಮಕ ಮಾಡ್ಕೋಬೇಕಾಗಿದೆ. ಈಗ ಅದು ವಿವಿಧ ಮೋರ್ಚೆಗಳು, ಮಂಡಲ ಅಧ್ಯಕ್ಷಗಳ ತಂಡಗಳನ್ನು ಮಾಡ್ಕೋಬೇಕಾಗ್ತದೆ. ಮಾಡಿಕೊಂಡು ಸಂಘಟನಾ ಕೆಲಸಗಳನ್ನು ಸಕ್ರಿಯವಾಗಿ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಅವರಿಗಿದೆ. ಆ ನಿಟ್ಟಿನಲ್ಲಿ ಅವರಿಗೆ ಯಶಸ್ಸನ್ನು ಸಹ ನಾನು ಕೋರ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಜಿಲ್ಲಾಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಮಾತನಾಡಿ, ನನ್ನಂತ ಸಾಮಾನ್ಯ ಕಾರ್ಯಕರ್ತನಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂದಿದೆ. ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಲು ನನಗೆ ಹೆಮ್ಮೆ ಇದೆ. ನಾನು ಪಕ್ಷಕ್ಕೆ ಎಂದೆಂದಿಗೂ ಆಭಾರಿಯಾಗಿರುತ್ತೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷವನ್ನ ಮುನ್ನಡೆಸಲು ಜಿಲ್ಲಾಧ್ಯಕ್ಷದ ದೊಡ್ಡ ಜವಾಬ್ದಾರಿ ನೀಡಲಾಗಿದೆ. ನಂಬಿಕೆಯನ್ನ ಉಳಿಸಿಕೊಂಡು ಪಕ್ಷದ ಹಿರಿಯರ ಮಾರ್ಗದರ್ಶನದಲ್ಲಿ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಇನ್ನಷ್ಟು ಬಲಪಡಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡಲಾಗುವುದು. ಇನ್ನು ಬಿಜೆಪಿ ಜನ ಮೆಚ್ಚುವ ಪಕ್ಷವಾಗಿದ್ದು ಜನರ ಪ್ರೀತಿಯನ್ನ ಮತವಾಗಿ ಪರಿವರ್ತಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು.
ನನಗೆ ಮಾತುಗಳು ಹೊರಡದೆ ಅಂತ ಒಂದು ಪರಿಸ್ಥಿತಿ ಆಗಿದೆ ಅಂತಲೇ ಹೇಳ್ಬೋದು. ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ ನನ್ನ ಈ ಬಿಜೆಪಿ ಪಕ್ಷ ನನ್ನಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಿ ಈ ಪಕ್ಷದ ಜಿಲ್ಲಾಧಿಕಾರಿ, ಜಿಲ್ಲಾ ಒಂದು ಅಧ್ಯಕ್ಷನನ್ನ ಮಾಡುವಂತಹ ಒಂದು ಪ್ರತಿಷ್ಠೆಯ ಒಂದು ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನವನ್ನ ನನ್ನ ಈ ಪಕ್ಷ ನನಗೆ ಕೊಡುತ್ತೆ ಅಂತಂದ್ರೆ ನನಗೆ ನಿಜಕ್ಕೂ ರೋಮಾಂಚನಕಾರಿ ಆಗ್ತಿದೆ, ಮತ್ತೆ ಒಂದು ಕಡೆ ಭಯ ಸಹ ಅನಿಸ್ತಿದೆ, ಅದರ ಜೊತೆಗೆ ಸಂತೋಷ ಸಹ ಆಗ್ತಿದೆ. ಇವತ್ತು ಏನು ನನ್ನ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ವಿಶ್ವ ನಾಯಕನಾಗಿ ನನ್ನ ದೇಶವನ್ನ ಮೇರು ಪರ್ವತದಲ್ಲಿ ಮೆರೆಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನದಲ್ಲಿ, ಅವರ ನಾಯಕತ್ವದಲ್ಲಿ ನನಗೆ ಈ ಒಂದು ಪವಿತ್ರವಾದ ಪಕ್ಷಕ್ಕೆ ಸೇವೆ ಮಾಡುವಂತಹ ಈ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ, ಇದನ್ನ ನನ್ನ ಅಂತಃಕರಣ ಪೂರ್ವಕವಾಗಿ ಜವಾಬ್ದಾರಿಯಿಂದ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಯಾವುದೇ ಒಂದು ಭೇದ ಭಾವ ಮಾಡದೆ ಪಕ್ಷವನ್ನು ಮುನ್ನಡೆಸುವಂತಹ, ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಬುನಾದಿ ಹಾಕುವಂತಹ, ಪಕ್ಷಕ್ಕೆ ಮುಂದಿನ ಪೀಳಿಗೆಯಲ್ಲಿ ಪಕ್ಷದ ಸೇವೆ ಸತತವಾಗಿ ಸಿಗುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಈ ಒಂದು ಹುದ್ದೆಯಿಂದ, ಈ ಒಂದು ಜವಾಬ್ದಾರಿಯಿಂದ ಮಾಡಲು ನಾನು ಇವತ್ತು ಸಂಕಲ್ಪ ಮಾಡಿದ್ದೇನೆ. ಅದರಂತೆ ಪಕ್ಷದಲ್ಲಿ ನಾನು ಎಲ್ಲರ ಮಾರ್ಗದರ್ಶನದೊಂದಿಗೆ ಈ ಒಂದು ಪಕ್ಷವನ್ನು ಕಟ್ಟುವಂತಹ, ಪಕ್ಷ ಮತ್ತೆ ಸರ್ಕಾರ ಮಾಡುವಂತಹ, ಮತ್ತೆ ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಿರ್ಬೋದು, ಯಾವುದೇ ಒಂದು ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಎಲ್ಲದರಲ್ಲೂ ನನ್ನ ಪಕ್ಷ ಮುಂದೆ ಒಂದು ಗೆಲುವನ್ನು ಸಾಧಿಸುವಂತಹ ಒಂದು ಕೆಲಸವನ್ನ ಮನಃಪೂರ್ವಕವಾಗಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಇವತ್ತು ಮಾಡಿದ್ದೇನೆ. ಸುಮಾರು ಒಂದು 12-13 ವರ್ಷಗಳ ಹಿಂದೆ ರಾಜಕೀಯದ ಗಂಧ ಗಾಳಿ ಗೊತ್ತಿಲ್ಲದ ನಾನು, ಅಫ್ಕೋರ್ಸ್ ನನ್ನ ತಂದೆ ತಾಯಿ ಒಂದಷ್ಟು ಪಂಚಾಯತಿ ಮೆಂಬರು, ZP member ಆಗಿದ್ದಂಥವ್ರು, ಆದರೆ ನಾವೆಲ್ಲ ಕಾಂಗ್ರೆಸ್ನಲ್ಲಿದ್ದಂಥವ್ರು. ಯಾವಾಗ ನಮ್ಮ ನರೇಂದ್ರ ಮೋದಿಯವರ ವರ್ಚಸ್ಸು, ಅವರ ನಾಯಕತ್ವ, ಅವರ ಒಂದು ದೂರದೃಷ್ಟಿ, ಅದನ್ನು ನಾನು ನೋಡಿ ನಮ್ಮ ಫ್ಯಾಮಿಲಿ ಏನು ಒಂದು ರಾಜಕೀಯದಲ್ಲಿ ಇದ್ರೂ ಸಹ ನಾನು ರಾಜಕೀಯದಿಂದ ತುಂಬ ದೂರ ಇದ್ದಂಥವನು. ನರೇಂದ್ರ ಮೋದಿಯವರನ್ನು ನೋಡಿದ ಮೇಲೆ ನಮ್ಮಂಥ ಯುವಕರು ಸಹ ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಅವಶ್ಯಕ. ನರೇಂದ್ರ ಮೋದಿ ಅವರ ನೆರಳಿನಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅವರಿಂದ ಪ್ರೇರೇಪಿತನಾಗಿ ಇನ್ನಷ್ಟು ಕೆಲಸ ಮಾಡಬೇಕು, ಈ ದೇಶವನ್ನ ಕಟ್ಟುವಂತಹ ಒಂದು ಅಳಿಲು ಸೇವೆಯನ್ನ ನಾನು ಮಾಡಲೇಬೇಕು ಅಂತ ಸಂಕಲ್ಪ ಮಾಡಿ ಈ ಬಿಜೆಪಿ ಪಕ್ಷವನ್ನ ಸೇರಿದೆ. ಅದರಂತೆ ಇವತ್ತು ನನ್ನ ಸತತ ಮತ್ತು ಪ್ರಾಮಾಣಿಕ ಕೆಲಸವನ್ನ ಗುರುತಿಸಿ ನನ್ನೆಲ್ಲ ವರಿಷ್ಠರು, ದೇಶದ ನಾಯಕರು, ರಾಜ್ಯದ ನಾಯಕರು, ನನ್ನ ರಾಜ್ಯದ ಬಿಜೆಪಿ ಪಕ್ಷದ ಅಧ್ಯಕ್ಷರು ಆದಂತಹ, ನನ್ನ ಅಣ್ಣನೂ ಆದಂತಹ BY Vijayendra ಅಣ್ಣನವರ ಮುಖಾಂತರ, ಅದೇ ರೀತಿ ಇಲ್ಲಿ ನನ್ನ ಪಕ್ಷಕ್ಕೆ ನಿಜವಾದ ಆಸ್ತಿಯಾಗಿರುವಂತಹ, ನನ್ನ ಸಹೋದರರು ಆಗಿರುವಂತಹ, ಜನಪ್ರಿಯ ಸಂಸದರು ಆಗಿರುವಂತಹ ಸುಧಾಕರ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ, ಆಶೀರ್ವಾದದಲ್ಲಿ ನನಗೆ ಇವತ್ತು ಏನು ಈ ಒಂದು ಸ್ಥಾನ ಸಿಕ್ಕಿದೆ. ಅವರ ಗೌರವಕ್ಕೆ ಚ್ಯುತಿ ಬರದಿರ, ಅವರ ನಂಬಿಕೆಗೆ ಚ್ಯುತಿ ಬರದೆ ನಾನು ಈ ಪಕ್ಷವನ್ನ ಎಲ್ಲರ ಜೊತೆ ನಡೆಸ್ಕೊಂಡು ಹೋಗುವಂತಹ ಪ್ರಾಮಾಣಿಕ ಸೇವೆಯನ್ನ, ಪ್ರಾಮಾಣಿಕ ಕೆಲಸವನ್ನ ಮಾಡ್ತೀನಿ ಅಂತ ನಿಮ್ಮೆಲ್ಲರ ಮುಂದೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ಈ ಒಂದು ಪ್ರಕ್ರಿಯೆಯಲ್ಲಿ ನಾಲ್ಕೈದು ಜನ, ನಾವು 5 ಜನ ಜಿಲ್ಲಾಧ್ಯಕ್ಷರಿಗಾಗಿ ಒಂದು ಉಮೇದುವಾರಿಕೆ ಸಲ್ಲಿಸಿದಾಗ ಸಹಜವಾಗಿಯೇ ಚುನಾವಣೆ ಅಂದಾಗ ಸಹಜವಾಗಿಯೇ ಒಂದು ಸ್ಪರ್ಧೆ ಇರುತ್ತದೆ. ಆ ಸ್ಪರ್ಧೆ ತುಂಬ ಆರೋಗ್ಯಯುತವಾಗಿತ್ತು. ನನ್ನೆಲ್ಲ ಸ್ನೇಹಿತರು ಇವತ್ತು ಯಾರು ಇವತ್ತು ಜಿಲ್ಲಾಧ್ಯಕ್ಷರ ಆಗದೇ ಇರ್ಬೋದು, ಆದರೆ ಮುಖ ಮಾತ್ರ ನಂದು. ಅವರೆಲ್ಲರ ಜೊತೆಗೂಡಿ ಈ ಪಕ್ಷವನ್ನು ಕಟ್ಟುವಂತಹ, ಅವರೆಲ್ಲರಿಗೂ ನನ್ನಷ್ಟೇ ಉತ್ತಮವಾದ ಅಥವಾ ನನಗಿಂತ ಉತ್ತಮವಾದ ಸ್ಥಾನ ಸಿಗುವಂತೆ ಕೆಲಸ ಮಾಡುವಂತಹ ಒಂದು ಜವಾಬ್ದಾರಿಯುತವಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ತೀನಿ ಅಂತ ಆ ನನ್ನ ಸ್ನೇಹಿತರಿಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಪಕ್ಷದಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನ, ಇಷ್ಟು ದೊಡ್ಡ ಪಕ್ಷ, ಪ್ರಪಂಚದಲ್ಲೇ ದೊಡ್ಡ ಪಕ್ಷ ನನ್ನ ಪಕ್ಷ, ಅಂತಹ ಒಂದು ಪಕ್ಷದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇನ್ನೊಂದು ಎಲ್ಲ ಇರ್ತವೆ. ಅದನ್ನೆಲ್ಲನೂ ಸಹ ಜೀರ್ಣ ಮಾಡಿಕೊಂಡು ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ತಾಳ್ಮೆಯ ದೇವರು ನನಗೆ ಕೊಟ್ಟಿದ್ದಾನೆ. ನನ್ನ ಜೊತೆಗೆ ನನ್ನ ಹಿರಿಯರಾದ ಇಲ್ಲಿ ವೇದಿಕೆ ಮೇಲೆ ಕುಳಿತಿರುವಂತಹ ಹಾಗೂ ಪರೋಕ್ಷವಾಗಿ ನನ್ನನ್ನು ಬೆಂಬಲಿಸಿದಂತಹ ಎಲ್ಲ ಹಿರಿಯರು, ಈ ಬಿಜೆಪಿ ಪಕ್ಷವನ್ನ ಜಿಲ್ಲೆಯಲ್ಲಿ ಬೇರು ಮಟ್ಟದಿಂದ ಕಟ್ಟಿದಂತಹ, ಒಂದೇ ಒಂದು ಓಟು ಸಹ ಇಲ್ಲದೇ ಇದ್ದಾಗೂ ಸಹ ಪಕ್ಷದ ಬಾವುಟವನ್ನ ಕಟ್ಟಿ ನನ್ನ ಧರ್ಮವನ್ನ, ನನ್ನ ದೇಶವನ್ನ ಈ ಬಿಜೆಪಿ ಪಕ್ಷದ ಮುಖಾಂತರ ಪ್ರತಿನಿಧಿಸಿದ ಎಲ್ಲ ನನ್ನ ನಾಯಕರಿಗೆ, ಎಲ್ಲ ನನ್ನ ಏನು ಹಿರಿಯರಿಗೆ, ಅವ್ರಿಗೆ ಯಾರಿಗೂ ಗೌರವಕ್ಕೆ ಚ್ಯುತಿ ಬರದೆ ಹಾಗೆ ಎಲ್ಲರ ಅಭಿಪ್ರಾಯ ತಗೊಂಡು ಈ ಪಕ್ಷವನ್ನ ಕಟ್ಟುವಂತಹ ಕೆಲಸವನ್ನ ನಾನಿವತ್ತು ಮಾಡ್ತೀನಿ.
ನನಗೆ ಮಾತುಗಳು ತುಂಬ ಬರದಿರುವಂತಹ ಒಂದು ಭಾವನಾತ್ಮಕ ಒಂದು ದಿನ ಇವತ್ತು, ಭಾವನಾತ್ಮಕ ಕ್ಷಣ. ಆದರೂ ಸಹ ಮಾತಾಡಬೇಕಾಗಿರುವಂತಹ ಜವಾಬ್ದಾರಿಯಲ್ಲಿರೋದ್ರಿಂದ ಇಷ್ಟು ಮಾತುಗಳನ್ನು ಹೇಳಿದ್ದೇನೆ. ನನ್ನ
ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಕೊಂಡೇನಹಳ್ಳಿ ಮುರಳಿ, ಹಿರಿಯ ಮುಖಂಡರಾದ ಲಕ್ಷ್ಮೀನಾರಾಯಣ್ ಗುಪ್ತಾ, ಅಶೋಕ್, ಲಕ್ಷ್ಮೀಪತಿ, ಮಾಧ್ಯಮ ಸಂಚಾಲಕ ವಿ ಮಧುಚಂದ್ರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಸಂದೀಪ್ ಬಿ ರೆಡ್ಡಿ ಅವರ ಹೆಸರು ಘೋಷಣೆ ಆಗುತ್ತಿದ್ದಂತೆ ಸಂದೀಪ್ ರೆಡ್ಡಿ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನೂತನ ಅಧ್ಯಕ್ಷರಿಗೆ ಹೆಗಲ ಮೇಲೆ ಹೊತ್ತುಕೊಂಡು ಸಂಭ್ರಮಿಸಿದರು.
ಜಿಲ್ಲಾಧ್ಯಕ್ಷನನ್ನಾಗಿ ನನ್ನನ್ನ ನನ್ನ ವರಿಷ್ಠರು, ನನ್ನ ಕಾರ್ಯಕರ್ತರು, ನನ್ನೆಲ್ಲ ಪದಾಧಿಕಾರಿಗಳು ನನ್ನ ಇವತ್ತು ನೇಮಿಸಿದ್ದಾರೆ. ಈ ಒಂದು ಜವಾಬ್ದಾರಿಯನ್ನ ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ರೀತಿಯ ಭಯ ಒತ್ತಡಗಳಿಗೆ ಒಳಗಾಗದೆ, ಅಂತಃಕರಣದಿಂದ ನನ್ನ ಪಕ್ಷವನ್ನ ಕಟ್ಟುವ ಮುಖಾಂತರ, ಆ ಪಕ್ಷವನ್ನ ಕಟ್ಟುವ ಜೊತೆಗೆ ಈ ದೇಶಕ್ಕೆ ಸೇವೆಯನ್ನು ಸಲ್ಲಿಸುವ ಮುಖಾಂತರ, ಈ ನನ್ನ ಏನು ಒಂದು ನನ್ನ ಮೇಲೆ ಋಣ ಇಟ್ಟಿದ್ದಾರೆ ನನ್ನ ವರಿಷ್ಠರು, ನನ್ನ ಕಾರ್ಯಕರ್ತರು, ಅದನ್ನ ನಡ್ಕೊಳ್ಳುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಈ ನನ್ನ ಚಿಕ್ಕಬಳ್ಳಾಪುರ ಜನತೆಯ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯನ್ನ ಮುಂದಿನ ಹಂತಕ್ಕೆ ತಗೊಂಡು ಹೋಗುವಂತಹ ಕೆಲಸವನ್ನ ಮಾಡಲಿದ್ದೇನೆ.